ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 27/5/2024 ಸೋಮವಾರ ದಿನ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿ ಒಳಗಡೆ ನೀವು ಯಾವ ರೀತಿ ಟ್ರೇಡ್ ಮಾಡ್ತೀರಿ? ಓಕೆ, ಫಸ್ಟ್ ಆಫ್ ಆಲ್ ನಾವು ವೀಕ್ಲಿ ಆಂಗಲ್ ಥಿಂಕ್ ಮಾಡ್ತೀವಿ ಸರ್, ಮಾರ್ಕೆಟ್ ನಲ್ಲಿ ಏನೇನಾಗಿದೆ. ಸಿ, ಮಾರ್ಕೆಟ್ ನಲ್ಲಿ 2 ವಾರ ನೆಗೆಟಿವ್ ಇದ್ದು, ಓಕೆ, ನನ್ ಕಂಟಿನ್ಯೂಸ್ಲಿ ಈಗ 2 ವಾರ ಕಂಟಿನ್ಯೂಸ್ಲಿ ಪಾಸಿಟಿವ್ ಇದೆ. ಅಂಡ್ ಮಾರ್ಕೆಟ್ ನಲ್ಲಿ ಈಗ ಎಲೆಕ್ಷನ್ ರಿಸಲ್ಟ್ಸ್ ಕೂಡ ಬಹಳ ಸಮೀಪ ಕೂಡ ಇದೆ. ಸೊ ಮಾರ್ಕೆಟ್ ನಲ್ಲಿ ಏನಾದರೂ ಬ್ರೇಕ್ಔಟ್ ಆಗ್ಬೋದಾ, ಅಥವಾ ಇನ್ ಕೇಸ್ ಮಾರ್ಕೆಟ್ ಇಲ್ಲಿಂದ ರಿಜೆಕ್ಷನ್ ಆಗಿ ಇಲ್ಲಿ ಬರ್ಬೋದಾ, ಅಥವಾ ಇದೇ ಕಂಟಿನ್ಯೂ ಕೆಳಗಡೆ ಹೋಗ್ಬೋದಾ? That's a biggest question. Okay, ಈಗ ವಾರದ ಆಂಗಲ್ ಪ್ರಕಾರ ನಾವೇನ್ ಮಾಡಿದ್ವಿ ಸರ್, ಮಾರ್ಕೆಟ್ ನಲ್ಲಿ ಇಲ್ಲಿ ಅಪ್ಪರ್ ರೆಸಿಸ್ಟೆನ್ಸ್ ಟ್ರೆಂಡ್ ಲೈನ್ ಹಾಕೊಂಡಿದ್ವಿ, ಇಲ್ಲಿ ಕೆಳಗಡೆ ನಾವು ಕೆಳಗಡೆ ಬಾಟಮ್ ಅಲ್ಲಿ ಸಪೋರ್ಟ್ ಒಂದು ಹಾಕೊಂಡಿದ್ವಿ. ಓಕೆ, ಸಪೋರ್ಟ್ ಹಾಕೊಂಡಿದ್ವಿ, ರೆಸಿಸ್ಟೆನ್ಸ್ ಹಾಕೊಂಡಿದ್ವಿ, ಎಲ್ಲಾ ನೈಸ್ ಕಾಣ್ತಿದೆ. Next go to the day angle ಪ್ರಕಾರ. ಸೊ ಡೇ ಆಂಗಲ್ ಪ್ರಕಾರ ಒಂದು ಪಾಯಿಂಟ್ ಆಫ್ ವ್ಯೂ ಅಬ್ಸರ್ವ್ ಮಾಡಿದ್ರೆ ನಿಮ್ಗೊಂದು ಐಡಿಯಾ ಬರಬಹುದು ಅಂತ ಅನಿಸ್ತದೆ. ಸಿ, ಮಾರ್ಕೆಟ್ ಯಾವಾಗ ಒಂದು ವೇವ್ ಇಲ್ಲಿ ಕ್ರಿಯೇಟ್ ಮಾಡಿದಾಗ ಒಂದು ರಿಜೆಕ್ಷನ್ ಅಥವಾ ಯಾವ್ದೋ ಒಂದು ಪ್ಯಾಟರ್ನ್ ಸಿಗ್ತಾ ಇದೆ. ಓಕೆ, ಟ್ವೀಸರ್ ಪ್ಯಾಟರ್ನ್ ಸಿಗ್ತದೆ, ಕೆಳಗಡೆ ಬಂದಿದೆ. ಓಕೆ, ಇಲ್ಲೊಂದು ಪಿನ್ ಬಾರ್ ಆಗ್ತದೆ, ಕೆಳಗಡೆ ಬಂದಿದೆ. ಸೊ ಇದೇ ರೀತಿ ಮಾರ್ಕೆಟ್ ನಲ್ಲಿ ನೋಡ್ಕೊರಿ, ಇದೇ ಒಂದು ಪ್ಯಾಟರ್ನ್ ಆಗಿದೆ, ಕೆಳಗಡೆ ಬಂದಿದೆ. ಓಕೆ, ಈ ರೀತಿ ಪ್ಯಾಟರ್ನ್ಸ್ ಏನನ್ನ ಆದಾಗ ಮಾರ್ಕೆಟ್ ಕೆಳಗಡೆ ಅಂತೂ ಬರ್ತಾ ಇದೆ. ಸೊ ಇಲ್ಲಿ ಕೂಡ ಆಗಿರುವ ಟೈಮ್ ನೋಡ್ಕೊಳ್ಳಿ ಸರ್, ಇದು ಕ್ಯಾಂಡಲ್ ಒಂದು ವಿಕ್ ಆಗಿದೆ. ಓಕೆ, ಬಾಡಿ ಕೆಳಗಡೆ ಇರೋದ್ರಿಂದ ಆಲ್ಮೋಸ್ಟ್ ನೀವು ಇನ್ ಕೇಸ್ ಮಾರ್ಕೆಟ್ ಇದ್ರ ಕೆಳಗಡೆ ಹೋದ್ರೆ ಒಂದು ಎಕ್ಸ್ಪೆಕ್ಟೇಷನ್ ಮಾಡ್ಬೋದು, ಯಾ ಮಾರ್ಕೆಟ್ 22,800 ವರೆಗೂ ಬರಬಹುದು, ಅಥವಾ ಇನ್ನೂ ಇದೇ ರೀತಿ ಕಂಟಿನ್ಯೂ ಆಗ್ಬೋದು ಇಲ್ಲಿ ಅಂತ ಅನ್ಕೋಬಹುದು. Why not? S, ಅನ್ಕೋಬಹುದು, ಆಗಬಹುದು. ಎಸ್, because market ನಲ್ಲಿ ಎಲೆಕ್ಷನ್ ರಿಸಲ್ಟ್ ಬರುವ ಟೈಮ್ ಯಾವ್ದಪ್ಪ ಅಂದ್ರೆ ಅರೌಂಡ್ ಜೂನ್ 4 ಆಗಿರೋದ್ರಿಂದ ನಾವು ಏನ್ ಮಾಡ್ತೀವಿ ಅಂದ್ರೆ ಯೂಶಲಿ ಜೂನ್ 4 ಆಗಿರೋದ್ರಿಂದ ಥರ್ಡ್ ಮಂಡೇ ಆಗ್ತದೆ and fourth is Tuesday. So fourth June election result ಬರೋದ್ರಿಂದ there might be ಒಂದ್ ವಾರ ಕರೆಕ್ಷನ್ ತೋರಿಸ್ಬಿಟ್ಟು ನೆಕ್ಸ್ಟ್ ವಾರ ಮೇಲ್ಗಡೆ ಹೋಗ್ಬೋದು. ಇಲ್ಲ, ಮಾರ್ಕೆಟ್ ನಲ್ಲಿ ಇನ್ನೊಂದು ಏನ್ ಕೆಲಸ ಆಗ್ಬೋದಪ್ಪ ಅಂದ್ರೆ ಇನ್ ಕೇಸ್ ಮಾರ್ಕೆಟ್ ಇದನ್ನ ಬ್ರೇಕ್ಔಟ್ ಮಾಡಿ ಮೇಲ್ಗಡೆ ಹೋಗ್ತಿದಾನಪ್ಪ ಅಂದ್ರೆ there highest possibility ಒಂದು ಸೂಪರ್ ಅಪ್ ಟ್ರೆಂಡ್ ಮಾರ್ಕೆಟ್ ಆಗಬಹುದು. ವೈ? ಮಾರ್ಕೆಟ್ ಈ ಚಾನಲ್ ನಿಂದ ಹೊರಗಡೆ ಬಂದಿದ್ದಾನೆ ಅಂತ ಅರ್ಥ ಆಗ್ತದೆ. Okay, one of the possibility in the ಈ ಕಮಿಂಗ್ ವೀಕ್. ಓಕೆ, ಇನ್ನೊಂದು ಸಹ ಮಾರ್ಕೆಟ್ ಇಲ್ಲಿಂದ ಬ್ರೇಕ್ ಡೌನ್ ಆಗ್ತಾ ಆಗ್ತಾ ಸ್ಲೋಲಿ ಇಲ್ಲೆಲ್ಲೋ ಬಂದು ಟೈಮ್ ಪಾಸ್ ಮಾಡಬಹುದು, ಅರೌಂಡ್ 22,600 22,500 ಹತ್ರ ಟೈಮ್ ಪಾಸ್ ಮಾಡಬಹುದು. ಆಮೇಲೆ ನೆಕ್ಸ್ಟ್ ವೀಕ್ ಇಂದ ಮಾರ್ಕೆಟ್ ಇಂದ ರೀಕ್ಲೇಮ್ ಮಾಡ್ತಾ ಮಾಡ್ತಾ ಮೇಲ್ಗಡೆ ಹೋಗ್ಬೋದು. ಎರಡನೇ possibility. Number 3 possibility, in case market ನಲ್ಲಿ ಇನ್ ಕೇಸ್ ಬ್ರೇಕ್ ಡೌನ್ ಆಗಿದ್ದಾನೆ, ಲೋ ಕೆಳಗಡೆ ಬರ್ತಿದ್ದಾನೆ, ಸೊ ವಾಪಸ್ ಮತ್ತೆ ಇದನ್ನ 22,200 ವರೆಗೂ ರೀಚ್ ಆಗಬಹುದು as per this Support line. Okay, ಎರಡು ಮೂರು ಪ್ಲಾನ್ ನಲ್ಲಿ ಹಾಕೊಂಡಿದ್ವಿ. Let's go to the moving average ಪ್ರಕಾರ. ಸೊ ಮೂವಿಂಗ್ ಅವರೇಜ್ ಪ್ರಕಾರ sir, 20 and 50 day moving average ಇರುವುದು ಎಲ್ಲೆಲ್ಲಪ್ಪ ಅಂದ್ರೆ 22,439 and 22,342. Market ಅದನ್ನ ಬ್ರೇಕ್ ಮಾಡ್ತಾ ಮಾಡ್ತಾ ಮೇಲ್ಗಡೆ ಕುತ್ಕೊಂಡಿದ್ದಾನೆ. ಓಕೆ, ಮಾರ್ಕೆಟ್ ಇನ್ ಕೇಸ್ ಏನಾದ್ರು ಕೆಳಗಡೆ ಬರ್ತಿದೆ ಅಂದ್ರೆ ಇವೆರಡೂ ಲೈನ್ಗಳು ಏನಿದೆ, ಮೂವಿಂಗ್ ಅವರೇಜ್ ಅಂದ್ರೆ ಒಟ್ಟಾರೆ ಸರಾಸರಿ ಸರ್, 20 ದಿನ ಮಾರ್ಕೆಟ್ ಎಷ್ಟು ಓಡಿದೆ, 50 ದಿನ ಮಾರ್ಕೆಟ್ ಎಷ್ಟು ಓಡಿದೆ ಅನ್ನೋದು ಸರಾಸರಿ ಇರ್ತದೆ. ಈ ಸರಾಸರಿ ಹತ್ರ ಜನ ಬೈ ಮಾಡ್ತಿರ್ತಾರೆ. ಸೊ ಅದಕ್ಕೋಸ್ಕರ ಇವೆರಡು ಸಪೋರ್ಟ್ ತರ ಕೆಲಸ ಮಾಡ್ತದೆ. Okay, fine, done. So ಈಗ ನಾಳೆ ಸೋಮವಾರ ದಿನ ಓಪನಿಂಗ್ ಎಲ್ಲೆಲ್ಲಿ ಆಗ್ಬೋದು, ಏನೇನ್ ಪ್ಲಾನ್ ಹಾಕೋದು ಅಂತ ಡೀಟೇಲ್ ಅನಾಲಿಸಿಸ್ ಮಾಡೋಣ. Coming back to the 1 hour. Okay, 1 hour ನಲ್ಲಿ ಬಂದ್ಬಿಟ್ರೆ ಮಾರ್ಕೆಟ್ ನಲ್ಲಿ ಒಂದು ರಿಜೆಕ್ಷನ್ಸ್ ಕಾಣ್ತಾ ಇದೆ. ಮಾರ್ಕೆಟ್ ಏನೋ ಆಲ್ಮೋಸ್ಟ್ ಕಾನ್ಸಲ್ಟೇಷನ್ ಅಂತ ಕಾಣಿಸ್ತದೆ. ಯಾಕೆ ಕಾನ್ಸಲ್ಟೇಷನ್ ಆಗ್ತದೆ ಸರ್? ಮೇಜರ್ ರೆಸಿಸ್ಟೆನ್ಸ್ ಲೈನ್ ಗಳನ್ನ ಇದು ಟಚ್ ಮಾಡೋದ್ರಿಂದ ಮಾರ್ಕೆಟ್ ನಲ್ಲಿ ಒಂದ್ ಏನಾಗ್ಬೋದು, ಎಸ್ ಇಲ್ಲಿ ಟೈಮ್ ಪಾಸ್ ಮಾಡ್ತಾ ಮಾಡ್ತಾ ಕುತ್ಕೋಬಹುದು. Because market ಯಾವಾಗ್ಲೂ ನಿಮ್ಗೆ ಹೆಂಗ್ ಹೋಗ್ತದೆ, ಮೇಲ್ಗಡೆ ಹೋಗ್ತದೆ, ಅಕ್ಯುಮುಲೇಷನ್ ಆಗ್ತದೆ, ಮೇಲ್ಗಡೆ ಹೋಗ್ತದೆ, ಅಕ್ಯುಮುಲೇಷನ್ ಆಗ್ತದೆ. ಅದೇ ರೀತಿ ಆಗಿದೆ ನೋಡ್ಕೊಳ್ರಿ, ಮೇಲ್ಗಡೆ ಹೋಗಿದೆ ಅಕ್ಯುಮುಲೇಷನ್ ಆಗಿದೆ, ಮೇಲ್ಗಡೆ ಹೋಗಿದೆ ಅಕ್ಯುಮುಲೇಷನ್ ಆಗಿದೆ, ಈಗ ಕೂಡ ಮೇಲ್ಗಡೆ ಬಂದಿದ್ದು ಅಕ್ಯುಮುಲೇಷನ್ ಆಗ್ತಿರ್ಬೋದು. ಓಕೆ, ಇದು ಡಿಸ್ಟ್ರಿಬ್ಯೂಷನ್ ಅಂತ ಯಾವಾಗ ಅನ್ಕೋತೀರಿ? ಮಾರ್ಕೆಟ್ ಕೆಳಗಡೆ ಬಿದ್ರೆ. ಸೊ ಈಗ ಮಾರ್ಕೆಟ್ ನಮಗೆ ಏನ್ ಬೇಕಾಗಿದೆ ಅಂದ್ರೆ 23,020 ಏನೋ ಆಲ್ ಟೈಮ್ ಹೈ ರೀಚ್ ಆಗಿದೆಲ್ಲ, ಅದನ್ನ ಮಾರ್ಕೆಟ್ ಬ್ರೇಕ್ ಮಾಡಬೇಕು, ಸ್ವಲ್ಪ ರನ್ ಆಗ್ಲಿಕ್ಕೆ ಬಿಡಿ. ಯಾವಾಗಲೂ ನೀವೇನ್ ಮಿಸ್ ಔಟ್ ಮಾಡ್ತೀರಿ, ಎಸ್ ಮಾರ್ಕೆಟ್ ಈಗ ಆಲ್ ಟೈಮ್ ಹೈ ಹೋಗ್ತಿದ್ದಾನೆ, ಇನ್ನೂ ಮೇಲ್ಗಡೆ ಹೋಗ್ಬೋದು ಅಂತ ಏನ್ ಮಾಡ್ತೀರಿ, ಸಡನ್ಲಿ ಎಂಟ್ರಿ ಆಗ್ಲಿಕ್ಕೆ ತಗೋತೀರಿ. ಮಾರ್ಕೆಟ್ ಅದ್ರ ಒಳಗಡೆ ಸರ್ ಸ್ಮಾರ್ಟ್ ಮನಿ ಏನ್ ಮಾಡ್ತದೆ, ನಮ್ಮನ್ನ ಸೆಲ್ ಮಾಡಿ ಅಥವಾ ನಮ್ಮನ್ನ ಸಿಕ್ಸ್ ಹಾಕೋ ಕೆಲಸ ಮಾಡ್ತದೆ. So one of the point here, market in case 23,100 minimum ಹೋಗ್ಲಿಕ್ಕೆ ಬಿಟ್ರಿ ಅಂದ್ರೆ ಏನಾಗುತ್ತೆ, ಎಸ್ 23,000 ರೌಂಡ್ ನಂಬರ್ ಮೇಲೆಗಡೆ ಮಾರ್ಕೆಟ್ ನಿಂತ್ಕೋತಿದೆ ಅಂತ ಒಂದು ಕಾನ್ಫಿಡೆನ್ಸ್ ಬರ್ತದೆ. Yes, and there after that in case higher low create ಆದ್ರೆ ನೀವೇನ್ ಮಾಡ್ತೀರಿ, 23,200 or 300 try ಮಾಡ್ತೀರಿ as per this resistance line what we are drawn on the weekly angle. Okay, done, understood. Okay, ಇಲ್ಲ ಮಾರ್ಕೆಟ್ ನಮಗೆ ಓಪನಿಂಗ್ ಸರ್ 23,000 ಅಥವಾ 20,020 ಅಥವಾ 22,950 ಈ ರೀತಿ ಇಷ್ಟ್ರ ಒಳಗಡೆ ಇದ್ರೆ ಮೋಸ್ಟ್ ಪ್ರಾಬಬಲಿ ಮತ್ತೆ ಸರ್ ಇನ್ನೂ ಒಂದು ದಿನ ಮಾರ್ಕೆಟ್ ನಲ್ಲಿ ಇದು ಎಕ್ಸ್ಟೆಂಡೆಡ್ ನೀವೇನಾಗುತ್ತೆ ಮಾರ್ಕೆಟ್ ಸೈಡ್ ವೇ ಹೋಗಬಹುದು ಅಂತ ಚಾನ್ಸ್ ಇದೆ. ಇದು ನೋ ಟ್ರೇಡಿಂಗ್ ಝೋನ್ ಮಾಡ್ಕೋತೀರಿ ಇನ್ ಕೇಸ್ ಆಪ್ಷನ್ ಬೈಯಿಂಗ್. ಇಲ್ಲ ಆಪ್ಷನ್ ಸೆಲ್ಲರ್ಸ್ ಇದ್ರೆ ಬೆಸ್ಟ್ ಸರ್ 23,000 ಕಾಲ್ ಪುಟ್ ಸೆಲ್ ಮಾಡಬಹುದು, ಸ್ಟ್ರಾಡಲ್ ಮಾಡಬಹುದು, ಇಲ್ಲ ಸ್ಟ್ರಾಂಗಲ್ ಮಾಡಬಹುದು. That is 23,200 call sell ಮಾಡ್ತೀರಿ ಅಂಡ್ ಕೆಳಗಡೆ 22,800 ಪುಟ್ ನ ಸೆಲ್ ಮಾಡ್ತೀರಿ, which is a major support level earlier. Okay, ಅಂದ್ರೆ ಮೇಜರ್ ರೆಸಿಸ್ಟೆನ್ಸ್ ಇತ್ತು, ಈಗ ಮೇಜರ್ ಸಪೋರ್ಟ್ ತರ ಕೆಲಸ ಮಾಡ್ತದೆ. ಸೊ ಅದನ್ನು ಕೂಡ ಡ್ರಾ ಮಾಡೋಣ. ಮೇಜರ್ ನಮಗೆ ಇಲ್ಲಿ ಫ್ಯೂಚರ್ ನಲ್ಲಿ ಇದು ಸಪೋರ್ಟ್ ತರ ಕೆಲಸ ಮಾಡಬೇಕು 22,800 ಲೆವೆಲ್. ಯಾಕಂತ ಈಸಿಲಿ ಗೊತ್ತಾಗಿರ್ಬೇಕು, because earlier market ಇಲ್ಲಿಂದ ರಿಜೆಕ್ಷನ್ ಮಾಡ್ತಾ ಇದ್ದ. See this one. So ಈಗ ಏನಾಗುತ್ತೆ, ಸಪೋರ್ಟ್ ತರ ಕೆಲಸ ಮಾಡ್ತಾರೆ. ಓಕೆ, ಇನ್ ಕೇಸ್ ಏನಾದ್ರು ಸರ್ ಮಾರ್ಕೆಟ್ ಏನಾದ್ರು ನಾವು ಲೈನ್ ಹಾಕೊಂಡಿದ್ವಲ್ಲ 22,911, ಓಕೆ, ಇಲ್ಲಿ ಸಪೋರ್ಟ್ ತಗೊಂಡು ನಿಂತ್ಕೊಂಡದ ಅಂತ ಅನಿಸ್ತದಲ್ಲ, ಇನ್ ಕೇಸ್ ಇದನ್ನ ಬ್ರೇಕ್ ಡೌನ್ ಮಾಡಿದನಪ್ಪ, ಸೊ ಬ್ರೇಕ್ ಡೌನ್ ಮಾಡಿದ್ರೆ ಏನಾಗುತ್ತೆ, ಮಾರ್ಕೆಟ್ ನಲ್ಲಿ ಒಂದು ಕರೆಕ್ಷನ್ ಸಿಗ್ಬೋದು ಟಿಲ್ 22,800 ವರೆಗೂ. ಸೊ ಇದು ನಿಮಗೆ best opportunity and another best opportunity ಇದ್ರ ಮೇಲೆಗಡೆ ಹೈಯರ್ ಲೋ ಮಾಡಿದ್ರೆ. ಸೊ ಎರಡು ಬೆಸ್ಟ್ ಅಪಾರ್ಚುನಿಟಿ ಇದೆ, ಒಂದು ಮತ್ತು ಎರಡು. ಇನ್ ಕೇಸ್ ಒಳಗಡೆ ಇದ್ರೆ ಆಲ್ಮೋಸ್ಟ್ ನೋ ಟ್ರೇಡಿಂಗ್ ಝೋನ್ ಮಾಡ್ಕೋತೀರಿ. This is simple and clear thinking of mind. Okay, market ನಲ್ಲಿ ಇಷ್ಟೆಲ್ಲ ಆಯ್ತು ಸರ್, ಗ್ಯಾಪ್ ಡೌನ್ ಓಪನ್ ಮಾಡಿದ್ರೆ ಅವಾಗ ಏನ್ ಮಾಡ್ತೀರಿ? ಎಸ್, 22,920 ಅಥವಾ 22,850 ಇಲ್ಲೆಲ್ಲ ಓಪನ್ ಆಗಿದೆ. ಒಂದು ಮಾರ್ಕೆಟ್ ನಲ್ಲಿ ಆಲ್ರೆಡಿ ಗ್ಯಾಪ್ ಡೌನ್ ಆಗಿರೋದ್ರಿಂದ ಇದೊಂದು ಏನಾಗುತ್ತೆ, ಅರ್ಲಿಯರ್ ಬಾರ್ಡರ್ ಲೈನ್, ಇಲ್ಲಿ ಕೆಳಗಡೆ ಇರೋ ಸಪೋರ್ಟ್, ಇದೊಂದು ಬಾರ್ಡರ್ ಲೈನ್. ಒಂದು ಮಾರ್ಕೆಟ್ ಈ ಲೈನಿಗೆ ಬರ್ಲಿ ಅಥವಾ ಮೇಲ್ಗಡೆ ಹೋಗಿ ಇಲ್ಲಿ ರಿಜೆಕ್ಷನ್ ಸಿಗ್ಲಿ, ಟ್ರೇಡ್ ತಗೋತೀರಿ. ಇಲ್ಲ ಈ ಲೈನಿಗೆ ಬರ್ಲಿ, ಇಲ್ಲಿ ಬೈ ಸಿಕ್ಕರೆ ಡಬ್ಲ್ಯೂ ಪ್ಯಾಟರ್ನ್ ಸಿಗ್ತಾ ಇದಾರೆ, ಏನೋ ಬೈಯಿಂಗ್ ಸಿಗ್ತಾ ಇದಾರೆ, ಇಲ್ಲಿ ತಗೋತೀರಿ. ಸೊ ಈ ರೀತಿ ಬೌಂಡ್ರಿ ಟ್ರೇಡ್ಸ್ ಗಳನ್ನ ಮಾಡ್ಕೋತೀರಿ. ಇಲ್ಲ ಹ್ಯೂಜ್ ಗ್ಯಾಪ್ ಡೌನ್ 22,800 ಆಸ್ಪಾಸ್ ನಿಂತ್ಕೊಂಡಿದ್ದಾನೆ, ಬಂದಿದ್ದಾನೆ. ಸೊ ಎಸ್, ಅರ್ಲಿಯರ್ ನಮಗೆ ರಿಜೆಕ್ಷನ್ ಲೈನ್ ಇತ್ತಲ್ಲ, ಇದು ಸಪೋರ್ಟ್ ತರ ಕೆಲಸ ಮಾಡುತ್ತೆ. ಸೊ ಫಸ್ಟ್ ಟೈಮ್ ಬಂದಿರುತ್ತೆ, ಮಾರ್ಕೆಟ್ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ, ನಿಮಗೆ ಸೈಡ್ ವೇಸ್ ಟು ಅಪ್ಸೈಡ್ ಸಿಗೋ ಚಾನ್ಸ್ ಇದೆ. Whether you can do bull call spread ಅಥವಾ ರಿಸ್ಕಿ ಕಾಲ್ ಬೈಯಿಂಗ್ ಆಪ್ಷನ್ಸ್ ಕೂಡ ತಗೋಬಹುದು ವಿತ್ ಸ್ಮಾಲ್ SL. Okay, ಈಗ ಈ ರೀತಿ ಥಿಂಕ್ ಮಾಡಿದ್ರೆ sir huge gap up, okay, huge gap up ಆಗ್ಬೋದು. Why not? 23,150, 23,100 open ಆಗಿದ್ದಾನೆ. ಸೊ ಹೈಯೆಸ್ಟ್ ಪಾಸಿಬಿಲಿಟಿ ಏನಂದ್ರೆ ಮಾರ್ಕೆಟ್ ನಿಮಗೆ ಏನಾಗ್ಬೋದು, ಸೈಡ್ ವೇ ಹೋಗ್ಬೋದು, ಪಾಸಿಬಿಲಿಟಿ ನಂಬರ್ 1. ಎರಡನೇದು, ಮಾರ್ಕೆಟ್ ನಲ್ಲಿ ಹ್ಯೂಜ್ ಗ್ಯಾಪ್ ಅಪ್ ಆದಾಗ ನಿಮಗೆ ಏನ್ ಮಾಡ್ತಾರೆ, ಮೇಲ್ಗಡೆ ಹೋಗ್ತಾ ಅಂತ ಸೂಚನೆ ತೋರಿಸ್ಬಿಟ್ಟು ಕೆಳಗಡೆ ಬಂದ್ಬಿಡ್ಬೋದು ಸಡನ್ಲಿ. ಈ ರೀತಿ ಎರಡು ಕೆಲಸ ಮಾಡ್ಬೋದು. ಓಕೆ, ಇಲ್ಲ ಫ್ಲಾಟ್ ಗ್ಯಾಪ್ ಅಪ್ ಆಗಿದ್ದಾನಪ್ಪ sir, exactly 23,000, because market close ಆಗಿರೋದೆಲ್ಲಪ್ಪ ಅಂದ್ರೆ 22,950 ಆಸ್ಪಾಸ್ ಕ್ಲೋಸ್ ಆಗಿದೆ. ಸೊ ಫ್ಲಾಟ್ ಗ್ಯಾಪ್ ಅಪ್ ಅಂದ್ರೆ ಅರೌಂಡ್ 150 60 ಪಾಯಿಂಟ್ಸ್ ಗ್ಯಾಪ್ ಅಪ್ ಆಗಿದ್ದಾನೆ. ಮಾರ್ಕೆಟ್ ಇದನ್ನ ಹೋಲ್ಡು ಮಾಡ್ತಿದ್ದಾನೆ, ಹೈಯರ್ ಲೋ ಕ್ರಿಯೇಟ್ ಮಾಡ್ತಿದ್ದಾನೆ ಸರ್, ಈಸಿ ಟಾರ್ಗೆಟ್ ಇದೆ 23,100 200 ಅಂತ ಥಿಂಕ್ ಮಾಡ್ತೀರಿ. ಸೊ ಈ ರೀತಿ ಮಲ್ಟಿಪಲ್ ಆಂಗಲ್ ಅಲ್ಲಿ ಥಿಂಕ್ ಮಾಡಿ ಪೊಸಿಷನ್ಸ್ ನ ಪ್ಲಾನ್ ಹಾಕೋತೀರಿ. Let's go to option chain. Option chain ಪ್ರಕಾರ 30th May expire ಇದೆ. ಓಕೆ, ಮಂತ್ಲಿ ಎಕ್ಸ್ಪೈರ್ ಇದೆ. ಅದರ ಜೊತೆಗೆ ಜೊತೆಗೆ ಏನಾಗ್ತದೆ ಅಂದ್ರೆ ನಿಮಗೆ ನಿಫ್ಟಿ ಸ್ಟಾಕ್ಸ್ ಒಳಗಡೆ ಮೇನ್ಲಿ ಫ್ಯೂಚರ್ ಅಂಡ್ ಆಪ್ಷನ್ಸ್ ಒಳಗಿರುವ ಸ್ಟಾಕ್ಸ್ ಕೂಡ ಎಕ್ಸ್ಪೈರಿ ಆಗೋದ್ರಿಂದ ಒನ್ ಆಫ್ the ಕಿವಿ ಮಾತೇನಪ್ಪಾ ಅಂದ್ರೆ, ಇನ್ ಕೇಸ್ ನೀವೇನು ಸ್ಟಾಕ್ ಆಪ್ಷನ್ಸ್ ನಲ್ಲಿ ಟ್ರೇಡ್ ಮಾಡ್ತಾ ಇದ್ರೆ ಅವಾಯ್ಡ್ ಮಾಡಿ, ಇಲ್ಲಾಂದ್ರೆ ನೆಕ್ಸ್ಟ್ ವೀಕ್ ಅಥವಾ ನೆಕ್ಸ್ಟ್ ಮಂತ್ ಆಪ್ಷನ್ಸ್ ಅಥವಾ ನೆಕ್ಸ್ಟ್ ಮಂತ್ ಫ್ಯೂಚರ್ಸ್ ನ ರೋಲ್ ಓವರ್ ಮಾಡಿ ಯೂಸ್ ಮಾಡ್ಕೊಳ್ತೀರಿ. ಎನಿವೆ, ನಿಫ್ಟಿ ಆಪ್ಷನ್ಸ್ ಚೈನ್ ಪ್ರಕಾರ ಏನ್ ಗೊತ್ತಾಗತ್ತಪ್ಪ, ಸಿ 23,000 ಹತ್ರ ಹತ್ರ ಕಾಲ್ ನಲ್ಲಿ 68 ಲಕ್ಷ, ಈ ಕಡೆ ಕೂಡ 68 ಲಕ್ಷ. ಆಬ್ವಿಯಸ್ಲಿ ಸರ್ ಇವರು ಸೆಲ್ಲರ್ಸ್ ಅಥವಾ ಸ್ಟ್ರಾಡಲ್ ಜನ, ಅಂದ್ರೆ ಕಾಲ್ ಪುಟ್ ಸೆಲ್ ಮಾಡಿದ್ರೆ 155 ಅಂಡ್ 137 ಎರಡೂ ಕೂಡಿಸ್ಬಿಡಿ ಸರ್ ಅರೌಂಡ್ 300 ಪಾಯಿಂಟ್ಸ್ ಬರ್ತದೆ. ಸೊ 300 ಪಾಯಿಂಟ್ಸ್ ಕೆಳಗಡೆ ಮತ್ತೆ 300 ಮೇಲ್ಗಡೆ they are protected in case market within the range ಒಳಗಡೆ ಕ್ಲೋಸ್ ಆದರೆ. ನಂಬರ್ 1 ಪಾಯಿಂಟ್. ಎರಡನೇ ಪಾಯಿಂಟ್, ಔಟ್ ಆದ ಮನೆಯೊಳಗೆ ನೋಡಿದ್ರೆ 23,100 ಆಸ್ ಪರ್ the ಇನ್ನೂ ಮಾರ್ಕೆಟ್ ಅಲ್ಲಿ ರೀಚ್ ಆಗಿಲ್ಲ. ನಾವು ಟೆಕ್ನಿಕಲ್ ಡ್ರಾ ಲೈನ್ ಮಾಡಿದ ಪ್ರಕಾರ ಅಲ್ಲೊಂದು ರಿಜೆಕ್ಷನ್ ಇದೆ. ಸೊ ಇದನ್ನ ನೀವು ಟಾರ್ಗೆಟ್ ಅಂತ ವಿಚಾರ ಮಾಡಬಹುದು ಇನ್ ಕೇಸ್ ಮಾರ್ಕೆಟ್ 23,000 ಮೇಲ್ಗಡೆ ಹೊರಟ್ರೆ. ಸೊ ಅದನ್ನ ಬಿಟ್ರೆ 23,200 as per the OI. ಕೆಳಗಡೆ ಸರ್ 22,900 ಹತ್ರ 37 ಲಕ್ಷ ಇದೆ. ಸೊ ಆಸ್ ಪರ್ the ನಾವು ಏನ್ ಲೈನ್ ಹಾಕೊಂಡಿದ್ವಿ ಬ್ಯಾಕ್ ಗ್ರೌಂಡ್ ಅಲ್ಲಿ ನೋಡ್ತೀರಿ ನೀವು, ಒಂದು ಬಾಕ್ಸ್ ಹಾಕೊಂಡಿದ್ವಿಲ್ಲ, ಇನ್ ಕೇಸ್ 22,900 ಕೆಳಗಡೆ ಹೋದ್ರೆ ನೆಕ್ಸ್ಟ್ ಹೈಯೆಸ್ಟ್ ಸಪೋರ್ಟ್ ಕಾಣೋದಿಲ್ಲಪ್ಪ ಅಂದ್ರೆ as per the OI data it is 22,800. So ಈ ರೀತಿ ನೀವೇನ್ ಮಾಡ್ತೀರಿ, 22,900 ಬಿಟ್ಬಿಟ್ರೆ ಮಾರ್ಕೆಟ್ ನಲ್ಲಿ ಈಸಿಲಿ ಜಂಪ್ ಇಲ್ಲಿ ಆಗೋದ್ರಿಂದ ಸೊ ಈಸಿಲಿ 22,900 ಕೆಳಗಡೆ ಹೋದ್ರೆ ಇನ್ ಕೇಸ್ ಲೋವರ್ ಹೈ ಆದ್ರೆ ಮಾತ್ರ ಪೊಸಿಷನ್ ತಗೋತೀರಿ, that is till 22,800. This is the easiest way of thinking in the market. ಓಕೆನಾ? ಡನ್. ಓಕೆ, ನಿಫ್ಟಿ ಒಳಗಡೆ ಕಂಪ್ಲೀಟ್ಲಿ ಅನಾಲಿಸಿಸ್ ಮಾಡಿದೀವಿ ಏನೇನ್ ಮಾಡ್ತೀವಿ ಅಂತೇಳಿ. Let's go to the bank Nifty. Okay, bank Nifty ಒಳಗಡೆ ಏನ್ ಮಾಡೋಣ, ಫಸ್ಟ್ ಆಫ್ ಆಲ್ ಫಸ್ಟ್ ನಮ್ ಕೆಲಸ ವೀಕ್ಲಿ ಆಂಗಲ್ ಬಂದು ನೋಡೋಣ ಏನ್ ಕಾಣುತ್ತದೆ. ಸೊ ಕ್ಲೀನ್ ಅಪ್ ಮಾಡೋಣ, ನಿಮ್ ಮುಂದೆ ಏನ್ ಮಾಡೋಣ, ಒಂದಷ್ಟು ರೆಸಿಸ್ಟೆನ್ಸ್ ಲೈನ್ ಟ್ರೆಂಡ್ ಲೈನ್ ಗಳನ್ನ ಡ್ರಾ ಮಾಡ್ರೆ ನಿಮಗೂ ಅರ್ಥ ಆಗ್ತದೆ ಯಾವ ರೀತಿ ಮಾಡ್ಬೋದು ಅಂತೇಳಿ. So let's see this one parallel channel ತಗೋತೀನಿ, 1 2 3. ಓಕೆ, ಇಲ್ಲಿ ನೋಡ್ಕೊಳ್ಳಿ ಸರ್, ಮೇಜರ್ಲಿ ಮಾರ್ಕೆಟ್ ಏನಾಗಿದೆ ಈ ಹೆದ್ದಾರಿ ಒಳಗಡೆ ನಿಂತ್ಕೊಂಡಿದೆ. ಓಕೆ, ಇನ್ನೊಂದು ಆಂಗಲ್ ಅಲ್ಲಿ ಏನ್ ನೋಡ್ಬೋದು ಸರ್, ಇನ್ನೊಂದು ಆಂಗಲ್ ಏನ್ ನೋಡ್ಬೋದು ಅಂದ್ರೆ ಸರ್ ಇದೊಂದು ಕಾಣ್ತಾ ಇದೆ ಅಲ್ಲ, ಇದು ಏನ್ ಕಾಣಬಹುದು ಸರ್ ಪ್ಯಾಟರ್ನ್ ಇದು? Yes sir, this chart pattern ಏನದಪ್ಪ ಅಂದ್ರೆ ascending sir, ascending chart pattern ಇದು, ಅಸೆಂಡಿಂಗ್ ಟ್ರಯಾಂಗಲ್ ಪ್ಯಾಟರ್ನ್ ಅಂತೀವಿ ನಾವು. ಓಕೆ, ಅಸೆಂಡಿಂಗ್ ಅಂದ್ರೆ ಹೈಯರ್ ಲೋ ಹೈಯರ್ ಲೋ ಆಗ್ತಾ ಇದೆ, ಇದು ಆಲ್ಮೋಸ್ಟ್ ಒಂದು ಫ್ಲಾಟ್ ಲೈನ್ ಇದೆ. ಓಕೆ, ಯಾವ್ದಪ್ಪ ಅಂದ್ರೆ 49,000 ಅಂತ ಕಾಮನ್ ನಂಬರ್ ಇದೆ. ಓಕೆ, ಮಾರ್ಕೆಟ್ ಇನ್ ಕೇಸ್ ಅಂದ್ರೆ ಇನ್ ಕೇಸ್ ಏನಾದ್ರೂ ಮಾರ್ಕೆಟ್ ಮೇಲ್ಗಡೆ ಹೋಲ್ಡ್ ಮಾಡ್ತಾ ಇದ್ರೆ yes sir, we can reach the all time high, that is 50,000 ಅಂತ ತಿಕ್ಕೋಬಹುದು, ಅದಕ್ಕಿಂತ ಮೇಲ್ಗಡೆ ಕೂಡ ಹೋಗಬಹುದು, ನಂಬರ್ 1. ಸೊ ಇನ್ನೊಂದು ಆಂಗಲ್ ಅಲ್ಲಿ ಸರ್ ಇನ್ನೇನಾದ್ರು ಡ್ರಾ ಮಾಡಬಹುದಾ? Yes sir, you can draw like this also, you can see this one. Okay, ಇದರ ಪ್ರಕಾರ ನಾನು ಡ್ರಾ ಮಾಡಿದ್ರೆ ಎಸ್ ಸರ್ ಮಾರ್ಕೆಟ್ ನಮಗೆ ನೆಕ್ಸ್ಟ್ ಟಾರ್ಗೆಟ್ ಸಿಗೋದು 50,500 ಅಂತ ತೋರಿಸ್ತಾ ಇದೆ this one. Okay, ಇದನ್ನ ಮೇಲ್ಗಡೆ trend line resistance trend line draw ಮಾಡಿದ್ದೀನಿ. ಸೊ ಅದ್ರ ಪ್ರಕಾರ ಮಾರ್ಕೆಟ್ ಇನ್ ಕೇಸ್ ಫ್ಯೂಚರ್ ನಲ್ಲಿ ಇಲ್ಲಿ ಹೋಗ್ಬೋದು ಅಂತೇಳಿ ಪ್ಲಾನ್ ಹಾಕೋತೀವಿ ಅಷ್ಟೇ. ಓಕೆ, ನಾವು come back to the day angle ಪ್ರಕಾರ ನೀವು ಏನ್ ನೋಡ್ತೀರಿ? ಸೊ ಈ ಡೇ ಆಂಗಲ್ ಪ್ರಕಾರ ಮಾರ್ಕೆಟ್ ನಲ್ಲಿ ಮೇಜರ್ ರೆಸಿಸ್ಟೆನ್ಸ್ ಸಪೋರ್ಟ್ ಕೂಡ ಡ್ರಾ ಮಾಡ್ತೀರಿ, ಅದ್ರ ಜೊತೆ ಮೂವಿಂಗ್ ಎವರೇಜ್ ನೋಡ್ಕೋತೀರಿ. ನಂಬರ್ 1, ಮೂವಿಂಗ್ ಎವರೇಜ್ ಮೊನ್ನೆ ದಾಟಿವೆ, that is 20 day moving average 48,322 and 47,828 as it is 50 day moving average ಇದೆ. ಓಕೆ, ಮೂವಿಂಗ್ ಎವರೇಜ್ ಬಗ್ಗೆ ನೋಡಿದ್ರೆ ಕೆಳಗಡೆ ಇನ್ ಕೇಸ್ ಬಂದ್ರೆ ಅವು ಸಪೋರ್ಟ್ ತರ ಕೆಲಸ ಮಾಡ್ತದೆ, ಇಷ್ಟಂತೂ ನಾಲೆಜ್ ಇದೆ ನಮಗೆ. ಓಕೆ, ಈಗ ಮೇಜರ್ ಆಗಿ ಮಾರ್ಕೆಟ್ ನಿಂತಿರುವ ಲೆವೆಲ್ ನಲ್ಲಿ ಒಂದು ರೆಸಿಸ್ಟೆನ್ಸ್ ಇದೆಯಾ? Yes sir. Okay, ಯಾವ ರೀತಿ ರೆಸಿಸ್ಟೆನ್ಸ್ ಇದೆ? This one. Okay, earlier market ಅಲ್ಲಿ ನಿಂತ್ಕೊಂಡಿದ್ದ, ಅಲ್ಲಿಂದ ರಿಜೆಕ್ಷನ್ ಕೂಡ ಆಗಿದ್ದ. Why? See this one. Okay, so ಆ ಮಾರ್ಕೆಟ್ ಅನ್ನ ಕ್ಲೇಮ್ ಮಾಡದ ಮೇಲ್ಗಡೆ ಹೋದ, ಅದನ್ನ ಬ್ರೇಕ್ ಡೌನ್ ಮಾಡೋದ್ಮೇಲೆ ಕೆಳಗಡೆ ಬಂದಿರೋದ್ರಿಂದ ಎಸ್ ಸರ್ 49,000 ಹತ್ರ ಹತ್ರ ಸೆಲ್ಲರ್ಸ್ ಅಂತೂ ಇದ್ದಾರೆ. ಓಕೆ, ಅದನ್ನ ದಾಟುವರೆಗೂ ಪೊಸಿಷನ್ಸ್ ಏನ್ ಮಾಡೋದು? ದಾಟಿದರೆ ಪೊಸಿಷನ್ಸ್ ಈಸಿ ಇದೆ, that is for 50,000 also.
ಓಕೆ, ಇಲ್ಲ ದಾಟೋದಿಲ್ಲ ಸರ್, ಮಾರ್ಕೆಟ್ ಇಲ್ಲೇ ಇದಾನೆ ಅಂದ್ರೆ yes sir, highest possibility sideways to negative. I am telling you sideways to negative ಅಂತ ಹೇಳಿ. ಸೊ ಇದನ್ನ ವಾಪಸ್ 30 ನಿಮಿಷ ಸ್ವಿಚ್ ಮಾಡಿಬಿಟ್ಟು ಏನೇನ್ ಪ್ಲಾನ್ ಹಾಕೋತೀವಿ, ಎಲ್ಲೆಲ್ಲಿ ಓಪನ್ ಆಗುತ್ತೆ, everything will be planning here. Okay, in case ಏನಾದ್ರೂ ಮಾರ್ಕೆಟ್ ಇಲ್ಲಿ ಹೆಂಗಿದ್ರು ರೆಸಿಸ್ಟೆನ್ಸ್ ನಾನು ಡ್ರಾ ಮಾಡಿದಿವಲ್ಲ, ಅದರ ಪ್ರಕಾರ ಮಾರ್ಕೆಟ್ ಕೆಳಗಡೆನೆ ಬರ್ತಾನಪ್ಪ. ಸೊ ಇಲ್ಲಿ ನೋಡ್ಕೊಳ್ಳಿ ಸರ್, ಬಾಯಿಂಗ್ ಇರೋ ಇಷ್ಟು ಇಂಟೆನ್ಸಿಟಿಗೆ ಸೆಲ್ಲಿಂಗ್ ಇಂಟೆನ್ಸಿಟಿ ಜಾಸ್ತಿ ಬಂದ್ರೆ ಇಲ್ಲ ಏನಾಗತ್ತಪ್ಪ ಅಂದ್ರೆ ಆಬ್ವಿಯಸ್ಲಿ ಬೈಯರ್ಸು ಮತ್ತು ಸೆಲ್ಲರ್ಸ್ ಫೈಟ್ ಆಗೋದ್ರಿಂದ ಒಂದು ಮೊಮೆಂಟಮ್ ವರೆಗೂ ಬರ್ಬೋದು ಮಾರ್ಕೆಟ್, ಆಮೇಲೆ ಸೈಡ್ ಹೋಗ್ಬೋದು. ಓಕೆ, ಸೊ ಅದಕ್ಕೋಸ್ಕರ ನೀವೇನ್ ಮಾಡ್ತೀರಿ, ಮೋಸ್ಟ್ ಪ್ರಾಬಬ್ಲಿ ಇನ್ ಕೇಸ್ ಕೆಳಗಡೆನೆ ಹೋಗ್ತಾನಪ್ಪ ಅಂತ ಕನ್ಫರ್ಮೇಶನ್ ಇದ್ರೆ that is best one to sell the calls. Okay, rather than buying the puts, so sell the calls. In case risky ಇದ್ದರೆ, ನಿಮಗೆ ರಿಸ್ಕಿ ಅನ್ಸಿದ್ರು ಕೂಡ ಟ್ರೇಡ್ ಮಾಡ್ತೀನಪ್ಪ ಅಂದ್ರೆ yes sir, you can go for option buying with low SL. Okay, in case ಅದು ಟಾಪ್ ನಲ್ಲಿ 49,000 ಆಸ್ಪಾಸ್ ಸಿಕ್ಕರೆ. ಸೊ ಇಲ್ಲೊಂದು ಲೈನ್ ಡ್ರಾ ಮಾಡ್ಬಿಟ್ಟೆ, ಇದು 48,600 ಹತ್ರ ಯಾಕೆ ಯಾಕೆ ಅಂತ ತಿಳ್ಕೊಬೋದು. See here earlier level of supports, rejection support and market break down level ಆಗಿರೋದ್ರಿಂದ ಮಾರ್ಕೆಟ್ ಇಲ್ಲೇ ಟೈಮ್ ಪಾಸ್ ಮಾಡ್ಬಿಟ್ಟು ರ್ಯಾಲಿ ಆಗಿರೋದ್ರಿಂದ 48,600 ಇಸ್ಕೊಂಡ್ವಿ. ಮೇಜರ್ ಸಪೋರ್ಟ್ ಇಂದ ಡೌನ್ ಲೈನ್ ರೆಸಿಸ್ಟೆನ್ಸ್ ಇರೋದು 49,100 ಹತ್ರ ಹತ್ರ ತಿಳ್ಕೊಳ್ತೀರಿ. ಓಕೆ, ಮಾರ್ಕೆಟ್ ಈಗ ಓಪನಿಂಗ್ ನಂಬರ್ 1. ಈಗ ಮಾರ್ಕೆಟ್ ನಲ್ಲಿ 49,000 ಮೇಲ್ಗಡೆ ಹೋಗಿದ್ದಾನೆ, ಹೈಯರ್ ಲೋ ಕ್ರಿಯೇಟ್ ಮಾಡಿದಾನೆ. Sir start you can move till 49,500, 40, 50,000 ಕೂಡ ಎಸ್ ಓಕೆ, ಇದು ಓಕೆ. ಇಲ್ಲ ಮಾರ್ಕೆಟ್ ನಲ್ಲಿ opening sir around flat open 49,050 open ಆಗಲಿ ಅಥವಾ 49,100 ಓಪನ್ ಆಗಲಿ ಅಥವಾ 48,900 ಹತ್ರ ಅರೌಂಡ್ 100 to 150 points ಒಳಗಡೆ ಟ್ರೇಡ್ ಆಗ್ತಾ ಇದ್ರೆ ಸೊ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ ಮಾರ್ಕೆಟ್ ನಿಮಗೆ ಫುಲ್ ಟೈಮ್ ಪಾಸ್ ಮಾಡಿಸ್ತಾನೆ ಅಥವಾ ನೋ ಟ್ರೇಡಿಂಗ್ ಝೋನ್ ಮಾಡಿಸ್ತಾನೆ. ನೀವು ಸ್ಟ್ರಾಡಲ್ ಅಥವಾ ಸ್ಟ್ರಾಂಗಲ್ ಮಾಡ್ಕೊಳ್ಬೇಕಂತ ತಿಳ್ಕೊಬೇಕು. ಸೊ ಸ್ಟ್ರಾಡಲ್ ಸ್ಟ್ರಾಂಗಲ್ ಮಾಡ್ಕೋಬೇಕು ಅಂತ ಹೆಂಗ್ ತಿಳ್ಕೊಳ್ತೀರಿ sir? Opening in case first 1.5 hour ಒಳಗಡೆ, 1.5 ಅವರ್ ಒಳಗಡೆ ಮಾರ್ಕೆಟ್ ಒಂದು ಮೊಮೆಂಟಮ್ ಕೊಡ್ಲಿಲ್ಲ ಯಾವ ಕಡೆನು ಅಂದ್ರೆ ತಿಳ್ಕೊಂಡ್ಬಿಡ್ರಿ, ಮಾರ್ಕೆಟ್ ನಿಮಗೆ ಸೈಡ್ ವೇ ಮಾಡ್ತಾನೆ, ಸ್ವಲ್ಪ ಅಲ್ಲಿ ಇಲ್ಲಿ ಜರ್ಕ್ಸ್ ಕೊಡ್ತಾನೆ, ನೀವು ಸಿಕ್ಸ್ಕೊಂಡು ಮಾರ್ಕೆಟ್ ನಲ್ಲಿ ಲಾಸ್ ಮಾಡ್ಕೊಳ್ತಿರ್ತೀರಿ. ಸೊ ಮಾರ್ಕೆಟ್ ಏನೋ ಟ್ರೆಂಡ್ ಕೊಡ್ಬೇಕಂದ್ರೆ ಫಸ್ಟ್ 1-2 ಅವರ್ಸ್ ಕೊಡ್ಬೇಕು, ಇಲ್ಲ ಅಂದ್ರೆ ಸೆಕೆಂಡ್ ಹಾಫ್ ನಲ್ಲಿ ಮಾರ್ಕೆಟ್ ನಲ್ಲಿ ಕೊಡ್ತಾ ಅದು ಅರೌಂಡ್ 1:30 PM ಆದ್ಮೇಲೆ. ಓಕೆ, ಇನ್ ಕೇಸ್ ಮಾರ್ಕೆಟ್ ನಲ್ಲಿ ಫ್ಲಾಟ್ ಓಪನ್ ಆಗಿದಾನೆ 48,800 ಸ್ಲೋ ಆಗಿ ಲೋ ಹೈ ಕ್ರಿಯೇಟ್ ಮಾಡ್ತಾರೆ ಅಂದ್ರೆ so you can hardly target for 48,600. Okay, next in case ಏನಾದ್ರು ಮಾರ್ಕೆಟ್ ನಲ್ಲಪ್ಪ ಗ್ಯಾಪ್ ಅಪ್ ಓಪನ್ ಮಾಡೋದ್ರೆ easiest way market higher low then go. ಏಕೆ ಇಲ್ಲ ಮಾರ್ಕೆಟ್ ನಲ್ಲಿ 48,700 ಹತ್ರ ಹತ್ರ ಗ್ಯಾಪ್ ಡೌನ್ ಓಪನ್ ಮಾಡಿಬಿಟ್ಟಿದಾನಪ್ಪ. ಸೊ ನಮಗೆ ಬೇಕಾಗಿರೋ ಬೌಂಡ್ರಿ 48,600 ಇಲ್ಲಿ ಸಿಕ್ಕರೆ ಪೊಸಿಷನ್ಸ್ ಮಾಡ್ಲಿಕ್ಕೆ ನೋಡಿದ್ರಿ ಹೈಯರ್ ಲೋ ಆದ್ರೆ ಈ ರೀತಿ ಪೊಸಿಷನ್ಸ್ ಮಾಡ್ಲಿಕ್ಕೆ ನೀವು ಪ್ರಯತ್ನ ಪಡ್ತೀರಿ. ನಂಬರ್ 1, ಇನ್ ಕೇಸ್ ಏನಾದ್ರೂ ನಿಮಗೆ ಮಾರ್ಕೆಟ್ ನಲ್ಲಿ ಓಕೆ ಮಾರ್ಕೆಟ್ ನಲ್ಲಿ huge gap up gap down ಕಾಣಬಹುದಾ? ಎಸ್, ಕಾಣಬಹುದು. Huge gap up gap down ಕಾಣಬಹುದು. ಆ ರೀತಿ ಇದ್ದಾಗ ಪ್ಲಾನ್ ಚೇಂಜ್ ಇದ್ರೆ ಆಬ್ವಿಯಸ್ಲಿ ಅಪ್ಡೇಟ್ ಮಾಡೇ ಮಾಡ್ತೀನಿ. Okay, let's go to the option chain. Option chain ಪ್ರಕಾರ ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಎಲ್ಲಿದೆ? ಸೊ 49,000 ಒಂದು ರಿಜೆಕ್ಷನ್ ಇರೋದ್ರೆ ಆಬ್ವಿಯಸ್ಲಿ ಕಾಲ್ ರೈಟರ್ಸ್ ಹೆವಿ ಇದ್ದಾರೆ. ಅದನ್ನ ಬಿಟ್ಬಿಟ್ರೆ ನಿಮ್ಗೆ ಡೈರೆಕ್ಟ್ ಆಗಿ ರನ್ ಸಿಗೋದು 49,500 ಲೆವೆಲ್.
OI data ಅದನ್ನ ಹೇಳ್ತಾ ಇದೆ, ಟೆಕ್ನಿಕಲ್ ಚಾರ್ಟ್ ಕೂಡ ಅದನ್ನೇ ಹೇಳ್ತಾ ಇದೆ. ಓಕೆ, ಇನ್ the down line ನೋಡ್ಕೊಳ್ಳಿ ಸರ್, ಮಾರ್ಕೆಟ್ ನಲ್ಲಿ ಈಗ ಸದ್ಯದ ಮಟ್ಟಿಗೆ ಹೈಯೆಸ್ಟ್ ಸಪೋರ್ಟ್ ಎಲ್ಲಿದೆ? 48,800 ಒಂದು 9 ಲಕ್ಷ ಇದ್ದಾರೆ. ಓಕೆ, 48,700 ಒಂದು ಅರೌಂಡ್ 8 ಲ್ಯಾಕ್ಸ್ ಇದ್ದಾರೆ. 48,500 ಮಾತ್ರ 18 ಲಕ್ಷ ಇದ್ದಾರೆ. ಸೊ ಈ OI data ಪ್ರಕಾರ ಅಂದ್ರೆ 48,800 900 in case market easily breach ಮಾಡ್ತದೆ ಅಂದ್ರೆ 600 ಅಥವಾ 48,550 ಆಸ್ಪಾಸ್ ಮಾರ್ಕೆಟ್ ನಿಂತ್ಕೊಂಡು ವಾಪಸ್ ರಿಟರ್ನ್ ಮೇಲ್ಗಡೆ ಬರುವ ಸೂಚನೆ ಇದೆ. Okay, as per the OI data. Okay, ಇಲ್ಲ ಅಂತಪ್ಪ ಮೇಲ್ಗಡೆ ಅಂತೂ ಈಸಿ ಇರೋದನ್ನಪ್ಪ ಅಂದ್ರೆ 49,050, 49,100 ಮೇಲ್ಗಡೆ ನಿಂತ್ಕೋತಿದ್ದಾನೆ, ಹೈಯರ್ ಲೋ ಕ್ರಿಯೇಟ್ ಮಾಡ್ತಿದ್ದಾನೆ. Then 49,500 ಇದರ ಕೆಳಗಡೆ ಹೋದ್ರೆ ಮಾರ್ಕೆಟ್ ಸೈಡ್ ವೇಸ್ ನೆಗೆಟಿವ್ ಅಂತ ತಿಳ್ಕೊತೀರಿ. ಯಾಕೆ? ಇಲ್ಲಿ ಓಪನ್ ಇಂಟ್ರೆಸ್ಟ್ ನೋಡಿ ಸರ್, ಪ್ರತಿಯೊಂದು ಆಂಗಲ್ ನಲ್ಲಿ ಹೈಯೆಸ್ಟ್ ಅಂದ್ರೆ 8 9 8 9 18 ಇದೆ. ಈ ಕಡೆ ಈ 22 ದಾಟಿದ್ರೆ 6 6 5 4. So easiest target is that 49,500 upper line. ಈ ರೀತಿ ಪ್ಲಾನ್ ಮಾಡಿಕೊಂಡು ಟ್ರೇಡ್ ಮಾಡ್ಲಿಕ್ಕೆ ನೋಡ್ತೀರಿ. ಓಕೆ, ಬ್ಯಾಂಕ್ ನಿಫ್ಟಿ ಕ್ಲೀನ್ ಅಂಡ್ ಪರ್ಫೆಕ್ಟ್ ಆಗಿ ಅನಾಲಿಸಿಸ್ ಮಾಡಿದ್ವಿ. ನಾವು come back to the Fin Nifty. So Fin Nifty ಒಳಗೆ ನೋಡ್ಕೊಳ್ಳಿ ಸರ್, ಕಂಟಿನ್ಯೂಸ್ಲಿ ಮಾರ್ಕೆಟ್ ಅಂತ ಮೇಲ್ಗಡೆ ಹೋಗ್ತಿದ್ದಾನೆ. ನಾವು ಏನ್ ಮಾಡೋಣ ಅಂದ್ರೆ ಎಲ್ಲಾ ಡ್ರಾಯಿಂಗ್ಸ್ ತೆಗೆದಾಕ್ಬಿಟ್ಟು ಹೊಸ ಟ್ರೆಂಡ್ ಲೈನ್ ಡ್ರಾ ಮಾಡ್ಕೋಣ, ಟ್ರೆಂಡ್ ಲೈನ್ ಸಪೋರ್ಟ್ ಡ್ರಾ ಮಾಡೋಣ. ಸೊ ಅರ್ಲಿಯರ್ ನಮಗೆ ರಿಜೆಕ್ಷನ್ಸ್ ಏನಾಗುತ್ತೆ, ಸಪೋರ್ಟ್ ತರ ಕೆಲಸ ಮಾಡುತ್ತೆ. ಎಸ್ ಸರ್, ಸೊ ಅದನ್ನ ನಾನು ಡ್ರಾ ಮಾಡ್ಕೊಂಡೆ. This is what that is 21,600. ಮೇಲ್ಗಡೆ ಇರುವ ರೆಸಿಸ್ಟೆನ್ಸ್ ನಂಬರ್ this one. ಈಗ ಕಾಯೋದು ಅಂದ್ರೆ ಬೇಕಾಗಿರುವ ರೆಸಿಸ್ಟೆನ್ಸ್ ಇರೋದು ಇದಪ್ಪ, ಯಾವ್ದು 22,000 ಲೆವೆಲ್ ಅಂತ ರೌಂಡ್ ನಂಬರ್ ತಿಳ್ಕೊಡ್ರಿ. ಓಕೆ, ನಂಬರ್ 1. ಈಗ ರೀಸೆಂಟ್ ಆಗಿರುವ ರೆಸಿಸ್ಟೆನ್ಸ್ ನ ಬ್ರೇಕ್ ಮಾಡೋ ಲೆವೆಲ್ ಯಾವತ್ತಪ್ಪ ಅಂದ್ರೆ ಇದು 21,750. ಮಾರ್ಕೆಟ್ ಅದನ್ನ ಬ್ರೇಕ್ ಮಾಡಿ ನಿಂತ್ಕೊಂಡಿದೆ. ಓಕೆ, ಈಗ ನಿಮಗೆ ಓಪನಿಂಗ್ಸ್ ಎಲ್ಲೆಲ್ಲಿ ಸಿಗ್ಬೋದು ಅನ್ನೋದ್ ಮೇಲೆ ಮಾರ್ಕೆಟ್ ನಲ್ಲಿ ತಿಳ್ಕೊಂಡ. ಮೂವಿಂಗ್ ಎವರೇಜ್ ನೋಡಿದ್ರೆ ಕೆಳಗಡೆ ಇದೆ, ಏನ್ ಪ್ರಾಬ್ಲಮ್ ಇಲ್ಲ, ಮಾರ್ಕೆಟ್ ಅಂತ ಸಪೋರ್ಟ್ ತರ ಟ್ರೀಟ್ ಮಾಡ್ತದೆ. So coming back to 30 minutes, 30 minutes ಒಳಗಡೆ same to same bank Nifty ತರನೇ ಕೆಲಸ ಆಗ್ತದೆ. ಇನ್ ಕೇಸ್ ಏನಾದ್ರೂ ಮಾರ್ಕೆಟ್ ಇಲ್ಲೆಲ್ಲ ಓಪನ್ ಆದ 21,900 950 ಓಪನ್ ಆದ್ರೆ sir immediately you have resistance. ಇಲ್ಲಿ ನೀವು ಸಡನ್ಲಿ ಏನೋ ಡಿಸಿಷನ್ ತಗೊಳಕ್ಕಾಗಲ್ಲ, ಮತ್ತೆ ಮಂಗಳವಾರ ಎಕ್ಸ್ಪೈರಿ ಇದೆ. ಸೊ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ ಮಾರ್ಕೆಟ್ ನಿಮಗೆ ಒಂದು ಬ್ರೇಕ್ ಹೋಗಿ ತೋರಿಸಿ ಅಥವಾ ಗ್ಯಾಪ್ ಅಪ್ ತೋರಿಸ್ಬಿಟ್ಟು ಇಲ್ಲಿ ಏನೋ ಮೇಲೆ ಹೋದಂಗೆ ತೋರಿಸ್ಬಿಟ್ಟು 22,000 ಹತ್ರ ಹತ್ರ ಎಂ ಪ್ಯಾಟರ್ನ್ ಅಥವಾ ಸೆಲ್ಲಿಂಗ್ ಲೆವೆಲ್ ಏನಾದ್ರು ಪ್ಯಾಟರ್ನ್ ಸಿಕ್ತ್ರೆ ಸಡನ್ ಮಾರ್ಕೆಟ್ ಜರ್ಕ್ಸ್ ನಿಮ್ಗೆ ಕೆಳಗಡೆ ಕೊಡ್ಬೋದು. One of the possibility. In case gap up ಮಾಡಿದ ಅನ್ಸರ್ 22,000 ಹತ್ರ ಹತ್ರ, ಸೊ ಅವಾಗ ಏನಾಗ್ಬೋದು ಸರ್, ಅರ್ಲಿಯರ್ ರೆಸಿಸ್ಟೆನ್ಸ್ ಲೆವೆಲ್ ಇದೆ, check it out. Okay, market ಇಲ್ಲಿಂದ ಎರಡು ಸಲ ಬಿದ್ದಿದೆ. So why not for the third time ಅಂತ ಥಿಂಕ್ ಮಾಡ್ತೀರಿ. ಆವಾಗ ಸ್ಮಾಲ್ SL ಇಟ್ಕೊಂಡು ಇನ್ ಕೇಸ್ ನೀವು ಏನಾದ್ರು ಕಾಲ್ ಸೆಲ್ ಮಾಡಬಹುದು ಅಥವಾ ಪುಟ್ ಬೈ ಮಾಡಬಹುದು. Okay, provided your risk management ಎಷ್ಟು ಚೆನ್ನಾಗಿದೆ ಅನ್ನೋದ್ಮೇಲೆ. ಓಕೆ, ಎರಡು ಆಯ್ತು ಸರ್ ಮೇಲ್ಗಡೆ ಬಗ್ಗೆ. ಕೆಳಗಡೆ ಸರ್ ಇನ್ ಕೇಸ್ 21,750 ನ ಅರ್ಲಿಯರ್ ರೆಸಿಸ್ಟೆನ್ಸ್ ಇತ್ತಲ್ಲ, ಇದು ಸಪೋರ್ಟ್ ತರ ಕೆಲಸ ಮಾಡ್ತಿದಲ್ಲ. ಸೊ ಫ್ಲಾಟ್ ಓಪನ್ ಆಗ್ಬಿಟ್ಟು ಇಲ್ಲಿ ಬಂದ್ರೆ ಬೈಯಿಂಗ್ ಲೊಕೇಶನ್ ಸಿಗುತ್ತೆ ಇಲ್ಲ. ಮಾರ್ಕೆಟ್ ನಲ್ಲಿ gap down sir, gap down ಅಂದ್ರೆ ಎಷ್ಟು, 21,846 ಇದೆ. ಅರೌಂಡ್ 100 ಪಾಯಿಂಟ್ ಬಿದ್ರು ಕೂಡ ತಿಳ್ಕೊಳ್ಳಿ, 100 ಪಾಯಿಂಟ್ ಬಿದ್ರು ಕೂಡ 21,750 going to be a major support. ಇಲ್ಲಿಂದ ಮಾರ್ಕೆಟ್ ಪುಟಿಯೋ ಚಾನ್ಸ್ ಇದೆ.
ಓಕೆ, ಇನ್ ಕೇಸ್ ಇದನ್ನ ಬ್ರೇಕ್ ಡೌನ್ ಆದ್ರೆ ಆವಾಗ ನಮ್ಮ ಪ್ಲಾನ್ ಚೇಂಜ್ ಆಗುತ್ತೆ. ಸೈಡ್ ವೇಸ್ ನೆಗೆಟಿವ್ ಥಿಂಕ್ ಮಾಡಿ 21,600 ವರೆಗೂ ಥಿಂಕ್ ಮಾಡ್ತೀರಿ. ಈ ರೀತಿ ಪ್ಲಾನ್ ಹಾಕೋಣ. ಓಕೆ, ಇಲ್ಲ ಸರ್ ಮಾರ್ಕೆಟ್ 21,850 21,800 ಫ್ಲಾಟ್ ಆಗಿ ಓಪನ್ ಆಗ್ಬಿಟ್ಟು ಒನ್ ಅವರ್ ಏನಾದ್ರು ಟೈಮ್ ಪಾಸ್ ಮಾಡೋದು ತಿಳ್ಕೊಂಬಿಡಿ ಸರ್. ಈ ಕಡೆ ಬ್ರೇಕ್ ಆಗೋದು ಅಥವಾ ಈ ಕಡೆ ಬ್ರೇಕ್ ಆಗೋದೆಲ್ಲ ಫೇಕ್ ಇರುತ್ತೆ. ಆಲ್ಮೋಸ್ಟ್ ಏನ್ ಮಾಡ್ತೀರಿ, ಸ್ಟ್ರಾಂಗಲ್ಸ್ ಗಳನ್ನ ಕ್ರಿಯೇಟ್ ಮಾಡ್ತೀರಿ ಅಥವಾ ಸ್ಟ್ರಾಡಲ್ ಗಳನ್ನ ಕ್ರಿಯೇಟ್ ಮಾಡ್ತೀರಿ. That is around 21,800 ಅಂತ ಅನ್ಬೋದು. ಇಲ್ಲ ಸ್ಟ್ರಾಂಗಲ್ ಸ್ಟ್ರಾಡಲ್ ಮಾಡ್ಲಿಕ್ಕೆ ದುಡ್ಡು ಇಲ್ಲಪ್ಪ ಅಂದ್ರೆ ಐರನ್ ಫ್ಲೈ ಕ್ರಿಯೇಟ್ ಮಾಡ್ಕೊಳ್ತೀರಿ, ಕಾಲ್ ಪುಟ್ ಸೆಲ್ ಮಾಡ್ತೀರಿ, ಮೇಲ್ಗಡೆ ಕೆಳಗಡೆ ಹೆಜ್ಗಳನ್ನ ತಗೋತೀರಿ. ಇಲ್ಲ ಎರಡು ಕಡೆ ನೀವು ಕಾಲ್ ಪುಟ್ ಸೆಲ್ ಮಾಡಿದ ಕಡೆ ಏನ್ ಮಾಡ್ತೀರಿ, ಹೆಜ್ಜಸ್ ತಗೊಂಡ್ರೆ ಆಟೋಮೆಟಿಕ್ಲಿ ಅದು ಐರನ್ ಕಾಂಡ್ರ್ ಆಗಿ ಕನ್ವರ್ಟ್ ಆಗುತ್ತೆ. ಈ ರೀತಿ ಮಲ್ಟಿಪಲ್ ಪ್ಲಾನ್ಸ್ ಮಾಡಿ ನೀವು ಟ್ರೇಡ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀರಿ. Let's go to the option chain. ಏನಾಗುತ್ತೆ ಆಪ್ಷನ್ ಚೈನ್ ಪ್ರಕಾರ? ಸಿ 21,800ಗೆ 7 ಲಕ್ಷ. ಓಕೆ, 21,800 ಅಂದ್ರೆ 21,750 ಹತ್ರ ಹತ್ರ ಅಂದ್ರೆ ಆಬ್ವಿಯಸ್ಲಿ ಹೈಯೆಸ್ಟ್ OI data ಇದೆ. ಓಕೆ, ಮೇಲ್ಗಡೆ ನೋಡಿದ್ರೆ 21,900 ಹತ್ರ ಒಂದು 7 ಲಕ್ಷ. ಓಕೆ, ನೋಡಿ ಸರ್, ನೀವು ಬ್ರೇಕ್ ಆಗ್ತದೆ ಅಂತ ತಿಳ್ಕೊಳಕ್ಕೆ ಹೋದ್ರೆ ಅದೊಂದು ಹೈಯೆಸ್ಟ್ ಇದೆ. ಅಂಡ್ 22,000 ಹತ್ರ ಹತ್ರ ಒಂದು 9 ಲಕ್ಷ. ಸೊ ಟೆಕ್ನಿಕಲ್ ರೆಸಿಸ್ಟೆನ್ಸ್ ಲೆವೆಲ್ ನಲ್ಲಿ OI data heavy ಇದೆ, ಅದ್ರ ಜೊತೆ ಕೂಡ ರೆಸಿಸ್ಟೆನ್ಸ್ ಇರೋದ್ರಿಂದ ಸೊ ಇನ್ ಕೇಸ್ ನಮಗೆ ಮೇಲ್ಗಡೆ ಸಿಗ್ತಾನಪ್ಪ ಅಂದ್ರೆ ಈಸಿಯೆಸ್ಟ್ ಕಾಲ್ ಸೈಡ್ ಹೋಗುವುದು ಸಾಧ್ಯವಿಲ್ಲ. ಅದಕ್ಕೆ ಏನ್ ಮಾಡ್ತೀರಿ, ಸ್ವಲ್ಪ ಪೊಸಿಷನ್ ಸೈಜಿಂಗ್ ಕಡಿಮೆ ಅಥವಾ ಮಾರ್ಕೆಟ್ ಟರ್ನ್ ಆಗೋದಕ್ಕೆ ಕಾಯ್ತೀರಿ ಅರೌಂಡ್ 22,000 ಕೆಳಗಡೆ ಹೋಗೋದನ್ನ. ಆವಾಗ ನೀವು ಕಾಲ್ ಸೆಲ್ಲಿಂಗ್ ಮಾಡ್ಬೋದು, ಪುಟ್ ಬೈಯಿಂಗ್ ಮಾಡ್ಬೋದು. ಸೊ ಟೆಕ್ನಿಕಲಿ ಈ ರೀತಿ ಥಿಂಕ್ ಮಾಡ್ಬೋದು. ಇಲ್ಲ ಮಾರ್ಕೆಟ್ 21,750 ಹತ್ರ ಹತ್ರ ಬಂದಾಗ ಅಲ್ಲಿ ಏನಾಗುತ್ತೆ ಅಂದ್ರೆ ಯೂಶುವಲಿ ಇಲ್ಲೊಂದು 6 ಲಕ್ಷ ಅಂಡ್ 3 ಲಕ್ಷ, ಟೋಟಲ್ 9 ಲಕ್ಷ ಕಾಲ್ ಪುಟ್ ವೈರ್ ಡೇಟಾ ಇರೋದ್ರಿಂದ ಸೊ ಮಾರ್ಕೆಟ್ ನಿಮಗೆ 21,750 ಇಂದ ಟರ್ನ್ ಆಗೋ ಚಾನ್ಸ್ ಇರುತ್ತೆ. ಅಲ್ಲಿ ನೀವು ಬೈಯಿಂಗ್ ಪ್ಯಾಟರ್ನ್ಸ್ ಗಳನ್ನ ಹುಡುಕೋಬೇಕು. ಈ ರೀತಿ ಎಲ್ಲಿ ಕ್ಯಾಂಡಲ್ ಸ್ಟಿಕ್ಸ್ ಪ್ಯಾಟರ್ನ್ ನೋಡ್ಕೊಳ್ತೀರಿ ಅನ್ನೋದು ಇಂಪಾರ್ಟೆಂಟ್ ಇದೆ. ಓಕೆ, ಈಗ OI data ಕೂಡ ಕಂಪ್ಲೀಟ್ಲಿ ಕರೆಕ್ಟ್ ಆಗಿ ಅನಾಲಿಸಿಸ್ ಮಾಡಿದ್ವಿ. ಅಂಡ್ ಎನಿ ಚೇಂಜಸ್ ಇದ್ರೆ ನಾನೇನ್ ಮಾಡ್ತೀನಿ ಅಂದ್ರೆ ಟೆಲಿಗ್ರಾಮ್ ಲಿಂಕ್ ಡಿಸ್ಕ್ರಿಪ್ಷನ್ ಇದೆ, ಅದ್ರೊಳಗೆ ನಾನು ಅಪ್ಡೇಟ್ಸ್ ಮಾಡೇ ಮಾಡ್ತೀನಿ. ಇದ್ರೊಳಗೆ ಏನು ಚೇಂಜಸ್ ಇಲ್ಲ ಅಂದ್ರೆ ಅಪ್ಡೇಟ್ ಮಾಡ್ತಾ ಇರೋದಿಲ್ಲ. ಓಕೆ, ನಿಮ್ಗೆ ಡೌಟ್ಸ್ ಇರುತ್ತೆ, ಡೌಟ್ಸ್ ಇದ್ರೆ ಏನ್ ಮಾಡ್ತೀರಿ, ಟೆಲಿಗ್ರಾಮ್ ಗ್ರೂಪ್ ಇದೆ ಅಥವಾ ವಾಟ್ಸ್ಆಪ್ ಚಾನಲ್ ಲಿಂಕ್ ಇದೆ, ಮತ್ತೆ ಫೋನ್ ನಂಬರ್ ಕೂಡ ಇದೆ, ನೀವು ಫೋನ್ ಕೂಡ ಹಚ್ಚಿ ಡೌಟ್ಸ್ ನ ಕ್ಲಾರಿಫೈ ಮಾಡ್ಕೋಬಹುದು. That is of free of cost. Okay, ಇದೇ ಜೂನ್ 1ರಿಂದ ನಾವು ವೀಕೆಂಡ್ ಬ್ಯಾಚಸ್ ಶುರು ಮಾಡ್ತಿದ್ದೀವಿ. ಇನ್ ಕೇಸ್ ಏನಾದ್ರೂ ನಿಮ್ಗೆ ಜಾಯ್ನ್ ಆಗ್ಬೇಕಂತಪ್ಪ ಅನ್ಸಿದ್ರೆ ಸಿಲೆಬಸ್ ಕಾಪಿ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಇದೆ, ಓದ್ಕೊಳ್ಳಿ, ನೀಟಾಗಿ ಓದ್ಕೊಳ್ರಿ. ಕೋರ್ಸ್ ಫೀಸ್, ಸ್ಟ್ರಕ್ಚರ್ ಯಾವ್ಯಾವ ರೀತಿ ಕವರ್ ಮಾಡ್ತೀವಿ ಎಲ್ಲಾ ಡೇಟಾಗಳನ್ನ ನಿಮ್ಗೆ ಸಿಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡೇ ಮಾಡ್ತೀರಿ. Thank you, thank you very much.